ನಮಸ್ಕಾರ, ನಾನ್ ಜ್ಯೋತಿ. ಇವತ್ತು ಅಲರ್ಜಿಯನ್ನು ನಿವಾರಿಸುವ ಮುದ್ರೆ ಅಂದ್ರೆ ಭ್ರಮರಿ ಮುದ್ರೆ, ಅದ್ರ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಭ್ರಮರ ಅಂತಂದ್ರೆ ಏನಿಲ್ಲಿ? ಜೇನ್ನೊಣ, ಹೌದಾ? ಸಂಸ್ಕೃತ ಭಾಷೆಯಲ್ಲಿ ಭ್ರಾಮರಿ ಅಂತಂತಂದ್ರೆ ಏನಂತ ಹೇಳ್ತೀವಿ? ಜೇನುಹುಳು ಅಥವಾ ಜೇನ್ನೊಣ ಅಂತ ಹೇಳ್ತೀವಿ. ಈ ಮುದ್ರೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಾವು ಬೆರಳುಗಳಿಂದ ಈ ಮುದ್ರೆ ಮಾಡಿದಾಗ ಇದು ನೋಡಲು ಜೇನ್ನೊಣದ ಹಾಗೆ ಕಾಣಿಸುತ್ತೆ. ಅದಕ್ಕೆ ನಾವಿದನ್ನ ಭ್ರಮರ ಮುದ್ರೆ ಅಥವಾ ಭ್ರಾಮರಿ ಮುದ್ರೆ ಅಂತ ಕರಿತೀವಿ ನಾವಿದನ್ನ. ಇನ್ನು ಇದು ಯಾವ ರೀತಿ ಮಾಡಬೇಕು, ಇದು ಮಾಡ್ತಕ್ಕಂಥ ವಿಧಾನ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಈ ಮುದ್ರೆ ಮಾಡ್ಬೇಕಾದ್ರೆ ವಾಯು ತತ್ವದ ತೋರ್ಬೆರಳು ಇದೇನಿದೆಯಲ್ಲ, ಈ ರೀತಿ ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು ಮತ್ತು ಅಗ್ನಿ ತತ್ವದ ತುದಿಯನ್ನ ನಾವೇನ್ ಮಾಡ್ಬೇಕು, ಅದನ್ನ ಮಧ್ಯ ಬೆರಳಿನ ತುದಿಗೆ ಜೋಡಿಸ್ಬೇಕು. ಇಲ್ಲಿ ನೋಡಿ, ಇದು ಮಾಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಇದು ವಾಯು ತತ್ವದ ತೋರ್ಬೆರಳು ಈ ರೀತಿ ಮಡಚಿ ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಈ ರೀತಿ ನಾವು ಹಚ್ಚಬೇಕು. ಆಮೇಲೆ ಮಧ್ಯದ ಬೆರಳಿನ ತುದಿಯನ್ನ ಮತ್ತು ಹೆಬ್ಬೆರಳಿನ ತುದಿಯನ್ನ, ಇವೆರಡು ತುದಿಗಳನ್ನ ನಾವು ಈ ರೀತಿಯಾಗಿ ಜೋಡಿಸ್ಬೇಕು. ಇನ್ನು ಉಳಿದಿರ್ತಕ್ಕಂಥ ಬೆರಳುಗಳನ್ನ ನಾವೇನ್ ಮಾಡ್ಬೇಕಿಲ್ಲಿ ನೇರವಾಗಿ ಚಾಚಬೇಕು. ಇದೇ ರೀತಿ ಇದು ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ ಇವಾಗ. ಇದು ನೋಡೋದಕ್ಕೆ ಭ್ರಾಮರಿ ತರ ಕಾಣಿಸ್ತಾ ಇದೆ. ಈ ಮುದ್ರೆಯನ್ನ ನಾವು ಎರಡೂ ಕೈಗಳಿಂದ ಮಾಡ್ಬೇಕು. ಯಾವುದೇ ಮುದ್ರೆ ಆಗ್ಲಿ ಎರಡೂ ಕೈಗಳಿಂದ ಮಾಡ್ಬೇಕು. ಯಾವುದೇ ಅನಿವಾರ್ಯ ಕಾರಣ ಇದ್ರೆ ಮಾತ್ರ ಒಂದು ಕೈಯಿಂದ ಮಾಡ್ತೀವಿ ಅಷ್ಟೇ. ಆದ್ರೆ ಎಲ್ಲಾ ಮುದ್ರೆಗಳು ನಾವು ಎರಡೂ ಕೈಗಳಿಂದ ಮಾಡ್ಬೇಕು. ಮತ್ತು ಈ ಮುದ್ರೆಯನ್ನು ನಾವು ಹತ್ತರಿಂದ ಮೂವತ್ತು ನಿಮಿಷಗಳವರೆಗೆ ಮಾಡಬಹುದು. ಮತ್ತು ಒಂದ್ ವೇಳೆ ನಮಗೆ ಮೂವತ್ತು ನಿಮಿಷ ಕಂಟಿನ್ಯೂಸ್ ಆಗಿ ಕುತ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮ್ ದಿನದ ಬೇರೆ ಬೇರೆ ಸಮಯದಲ್ಲಿ ಹತ್ತು ಹತ್ತು ನಿಮಿಷ ಭಾಗ ಮಾಡಿ ಡಿವೈಡ್ ಮಾಡಿ ನಾವು ಬೇರೆ ಬೇರೆ ಸಮಯದಲ್ಲಿ ಈ ಮುದ್ರೆಯನ್ನ ಮಾಡ್ಬೋದು. ಮತ್ತೊಂದು ವಿಶೇಷತೆ ಏನಂತಂದ್ರೆ ಈ ಮುದ್ರೆದು ನಾವು ಕುಳಿತುಕೊಂಡು ಈ ಮುದ್ರೆ ಮಾಡ್ಬೋದು, ನಡೆದಾಡ್ಕೊಂಡು ಈ ಮುದ್ರೆ ಮಾಡಬಹುದು. ಮತ್ತು ನಾವು ಅಥವಾ ಸುಮ್ನೆ ಟಿವಿ ನೋಡ್ತಾ ಕುಳಿತಿರ್ತೀವಿ, ಆ ಸಮಯದಲ್ಲಿ ಕೂಡ ನಮ್ಮ ಕೈ ಬೆರಳುಗಳನ್ನ ಈ ಮುದ್ರೆಯಲ್ಲಿ ಹಿಡಿದು ನಾವು ಇದರ ಲಾಭವನ್ನ ನಾವಿಲ್ಲಿ ಪಡೆದುಕೊಳ್ಬಹುದು. ಮತ್ತು ಈ ಮುದ್ರೆಯಿಂದ ಆಗ್ತಕ್ಕಂಥ ಲಾಭಗಳೇನು ಅನ್ನೋದನ್ನ ಇವಾಗ ನಾವು ತಿಳಿದುಕೊಳ್ಳೋಣ. ನೋಡಿ, ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದ ಪ್ರತಿರೋಧಕ ಶಕ್ತಿ ಏನಾಗುತ್ತೆ ಇಲ್ಲಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಉರಿಮೂತ್ರ ತೊಂದರೆ ಇದ್ರೂ ಕೂಡ ಅದು ಕೂಡ ಏನಾಗುತ್ತೆ ಇಲ್ಲಿ ಶಮನವಾಗುತ್ತೆ. ಈ ಮುದ್ರೆ ವಿಶೇಷ ಲಾಭ ಎದರಲ್ಲಿದೆ ಅಂತಂದ್ರೆ ಅಲರ್ಜಿ ಸಮಸ್ಯೆಯಲ್ಲಿ, ಶೀತ, ಕೆಮ್ಮು, ಪದೇ ಪದೇ ಮೂಗ್ ಕಟ್ಟೋದಾಗ್ಲಿ ಇಂಥ ಎಲ್ಲಾ ಸಮಸ್ಯೆಗಳು ಇದ್ದಾಗ ನಾವು ಈ ಮುದ್ರೆ ಮಾಡಿ ಏನ್ ಮಾಡ್ಬೋದು, ಇಂಥ ತೊಂದರೆಗಳನ್ನ ನಿವಾರಿಸುವಲ್ಲಿ ಈ ಮುದ್ರೆ ತುಂಬಾನೇ ಸಹಕಾರಿಯಾಗಿದೆ. ಇದು ತುಂಬಾನೇ ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ನಾವ್ ಇದನ್ನ ಹೇಳ್ತೀವಿ ಅಲರ್ಜಿಯನ್ನ ಸರಿಪಡಿಸ್ತಕ್ಕಂಥ ಮುದ್ರೆನೇ ಅಂತ ಹೇಳ್ಬೋದು. ಈ ಭ್ರಾಮರಿ ಮುದ್ರೆಯನ್ನ ಅಲರ್ಜಿ ನಿವಾರಣೆ ಮಾಡ್ತಕ್ಕಂಥ ಮುದ್ರೆ ಅಂತ ಹೇಳ್ಬೋದು ನಾವು. ಸೈನಸ್ ತೊಂದರೆ ಇದ್ದಾಗ ಕೂಡ ಏನಂತಂತಂದ್ರೆ ಈ ಮುದ್ರೆ ಬಹಳಷ್ಟು ಸಹಕಾರಿಯಾಗಿದೆ. ಮೂಗಿಗೆ ಸಂಬಂಧಪಟ್ಟಂತ ಎಲ್ಲಾ ತೊಂದರೆಗಳಿಗೂ ಈ ಮುದ್ರೆ ಸಹಕಾರಿಯಾಗಿದೆ. ಹೌದಾ? ಮೂಗಿಗೆ ಅಲರ್ಜಿ ಆಗಿರ್ಬೋದು ಅಥವಾ ಸೈನಸ್ ತೊಂದರೆ ಆಗಿರ್ಬೋದು, ಇವೆಲ್ಲ ಏನಂತಂದ್ರೆ ಈ ಮುದ್ರೆಯಿಂದ ನಿವಾರಣೆ ಆಗುತ್ತವೆ. ಮೂಗ್ನಲ್ಲಿ ಅತಿರಿಕ್ತ ಬೆಳವಣಿಗೆ ಬೆಳೆದಾಗ, ಹೌದಾ, ಇದನ್ನ ಏನಂತ ಹೇಳ್ತೀವಿ ನಾವು? ನೆಸಲ್ ಪಾಲಿಪ್ಸ್ ಅಂತ ಹೇಳ್ತೀವಿ. ಅಂತ ಸಮಯದಲ್ಲಿ ನಾವು ಇದಕ್ಕೆಲ್ಲ ನಾವು ಸರ್ಜರಿ ಮಾಡ್ಕೊಳ್ತೀವಿ. ಸರ್ಜರಿ ಆದ್ಮೇಲೆ ಮತ್ತೆ ಈ ರೀತಿ ಅತಿರಿಕ್ತ ಬೆಳವಣಿಗೆಗಳು ಬೆಳೀತಕ್ಕಂಥದ್ದನ್ನು ಉದಾಹರಣೆಗಳು ನಾವು ನೋಡ್ತೀವಿ, ಹೌದಾ? ಅಂತ ಸಮಯದಲ್ಲಿ ಒಂದ್ ವೇಳೆ ನಾವು ಈ ಮುದ್ರೆಯನ್ನ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಈ ರೀತಿ ನಸಲ್ ಪಾಲಿಪ್ಗಳು ಆಗೋದನ್ನ ನಾವು ತಡೆಗಟ್ಟಬಹುದು, ಹೌದಾ? ಮುಂದೆ ಮತ್ತೆ ಈ ರೀತಿ ನಸಲ್ ಪಾಲಿಪ್ಗಳು ಬೆಳೆಯೋದನ್ನ ನಾವು ಈ ಮುದ್ರೆಯಿಂದ ತಡೆಗಟ್ಟಬಹುದು. ಇನ್ನು ಈ ಮುದ್ರೆ ಮಾಡೋದ್ರಿಂದ ನಮ್ಮ ಸ್ನಾಯುಗಳೇನಿದಾವಲ್ಲ ಅವು ಬಲಗೊಳ್ಳುತ್ತವೆ. ಇಂದ ಮಂಡಿ ನೋವು ಕೂಡ ಏನಿಲ್ಲಿ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ಈ ಮುದ್ರೆ ಎಷ್ಟೊಂದು ಉಪಯುಕ್ತತೆಯನ್ನು ಹೊಂದಿದೆ. ಈ ಮುದ್ರೆ ವಿಶೇಷವಾಗಿ ಅಲರ್ಜಿ ಸಮಸ್ಯೆಗಳಲ್ಲಿ ತುಂಬಾನೇ ಉಪಯುಕ್ತತೆಯನ್ನು ಹೊಂದಿದೆ ಇದು. ಈ ಮುದ್ರೆ ಮಾಡೋದ್ರಿಂದ ನಾವು ಮೂಗಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳನ್ನ ನಿವಾರಿಸಬಹುದು. ಅದಕ್ಕೆ ಬಿಟ್ಟು ಮತ್ತೆ ಸ್ನಾಯುಗಳಾಗ್ಲಿ ಮಂಡಿ ನೋವಾಗ್ಲಿ ಇವೆಲ್ಲ ಸಮಸ್ಯೆಗಳು ಕೂಡ ನಾವು ಹ್ಮ್ ಸರಿಪಡಿಸ್ಬೋದು. ಈ ಮುದ್ರೆ ಮಾಡೋದ್ರಿಂದ ಸರಿಪಡಿಸ್ಬೋದು. ಧನ್ಯವಾದಗಳು.